Friends, welcome back to my channel. ನಾನು ಶೋಭಾ. ಇವತ್ತು ಸಂಜೆಯಿಂದ ಬ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಸಾಯಂಕಾಲ ಇವತ್ತು ಮನೆಯಲ್ಲೇ ಇದ್ದೀವಿ. ಸೊ ಮನೆಯಿಂದನೇ ಇವತ್ತಿನ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಆಚೆ ಎಲ್ಲ ಹೋಗ್ತಾ ಇದ್ದೀವಿ. ಸೊ ಎಲ್ಲ ಹೋಗ್ತಾ ಇದ್ದೀವಿ ಏನು ಅಂತ ಹೇಳಿ ಸೊ ಪೂರ್ತಿ ಬ್ಲಾಗ್ಸ್ ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಡೈಲಿ ರೂಟೀನ್ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಅಂಜಲಿ ಇವತ್ತು ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಸೊ ಎಲ್ಲರೂ ರೆಡಿ ಆಗಿಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತೇಳಿ ಸೊ ಇವತ್ತಿನ ಬ್ಲಾಗ್ಸ್ನ ಪೂರ್ತಿಯಾಗಿ ನೋಡಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಆಚೆ ಎಲ್ಲರೂ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಏನು ಅಂತ ಹೇಳಿ, ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿ ಸೊ ಮುಂದೆ ನೋಡಿ. ಮತ್ತೆ ನುಗ್ಗೆಕಾಯಿ ಮರ ಇದೆ, ಇದರಲ್ಲಿ ಹೂವು ಎಲ್ಲ ಬಿಟ್ಟಿದೆ ಇವಾಗ ಕಾಯಿ ಆಗೋದಕ್ಕೆ. ಇನ್ನೇನು ಸ್ವಲ್ಪ ದಿವಸ ಆದರೆ ಇದರಲ್ಲಿ ಕಾಯಿ ಬಿಡ್ಬೋದು ನುಗ್ಗೆಕಾಯಿ. ಎಷ್ಟೊಂದು ಹೂವುಗಳು ಬಿಟ್ಟಿದೆ ನೋಡ್ಬೋದು ನೀವು. ಸೊ ನಾನು ಕೂಡ ಇವತ್ತೇ ನೋಡ್ತಾ ಇದ್ದೀನಿ. ಸೊ ಡೈಲಿ ಸಾಯಂಕಾಲ ಟೈಮ್ ಅಂಗಡಿಯಿಂದ ಬರ್ತಾ ಇದ್ವಲ್ಲ, ಸೊ ಕಾಣಿಸ್ತಾ ಇರಲಿಲ್ಲ, ಕತ್ತಲೆ ಇರ್ತಾ ಇತ್ತಲ್ವ. ಇವತ್ತು ಬೆಳಕಿದ್ದಾಗಲೇ ಆಚೆ ಬಂದಿರೋದು. ಸೊ ಈ ಥರ ಬೆಳಕಿದ್ದಾಗ ಆಚೆ ಬರೋದು ಕಡಿಮೆ, ನಾನು ಅಂಗಡಿಯಲ್ಲೇ ಇದ್ದು ಹೋಗ್ತೀನಿ. ಯಾವಾಗನ ಗುರುವಾರ ರಜೆ ಇದ್ದರೆ ಮಾತ್ರ ಈ ಥರ ಮನೆಯಲ್ಲಿ ಇದ್ದಾಗ ಆಚೆ ಕಡೆ ವಿಡಿಯೋ ಮಾಡ್ಕೊಳ್ಳೋದು. ಸೊ ಬನ್ನಿ, ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತೇಳಿ ತಮ್ಮೇಲಲ್ಲಿ ನೋಡಿರ್ತೀರ, ಸೊ ಗೊತ್ತಾಗಿರತ್ತೆ. ಸೊ ಇಲ್ಲೇ ನಮ್ಮ ಅಂಗಡಿ ಹತ್ತಿರದಲ್ಲೇ ಇದೆ, ಇದೊಂದು ಸ್ವಲ್ಪ ದೂರದಲ್ಲೇ ಪಾರ್ಕ್ ಇದೆ. ನಾನು ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಇನ್ನು ಮಕ್ಕಳಿಗೆ ಆಟ ಆಡೋದು ಎಲ್ಲ ಇದೆ ಇಲ್ಲಿ. ಆಟ ಆಡೋದು ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಮಿಷಿನ್ಗಳೆಲ್ಲ ಇದ್ದಾವೆ. ಸೊ ಅದರಲ್ಲಿ ಎಲ್ಲರೂ ಆಟ ಆಡ್ತಾ ಇರ್ತಾರೆ ಸಾಯಂಕಾಲ ಟೈಮು. ಮತ್ತು ಪಾರ್ಕೆಲ್ಲನೂ ವಾಕಿಂಗ್ ಮಾಡೋದಕ್ಕೆಲ್ಲ ಬರ್ತಾ ಇರ್ತಾರೆ ಎಲ್ಲರೂ. ಇಲ್ಲಂತೂ ವಯಸ್ಸಾದವರು ಮತ್ತು ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅನ್ನೋರು ಕೂಡ ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮೂ ಬಂದು ಈ ರೀತಿಯಾಗಿ ಆರಾಮ್ಸೆ ವೆಯ್ಟ್ ಲಾಸ್ ಮಾಡ್ಕೋಬೋದು. ಏನು ಕೆಲಸ ಇಲ್ಲ, ಮನೇಲಿ ಇರ್ತೀವಿ ಅಂದರೆ. ಸೊ ನಾನು ಅಂಗಡಿಯಲ್ಲಿ ಇರೋದ್ರಿಂದ ಇಲ್ಲಿ ಬರೋದಕ್ಕಾಗಲ್ಲ. ನಾನು ಕೂಡ ವೆಯ್ಟ್ ಗೇನ್ ತುಂಬಾ ಆಗಿದ್ದೀನಿ. ಸೊ ಅಡುಗೆ ಮಾಡೋದು ತೋರಿಸ್ತೀನಲ್ಲ, ಸೊ ಅಡುಗೆ ತಿನ್ನೋದಕ್ಕಿಂತ ನಾವು ಮಾಡಿ ಬಡಿಸ್ತೀವಲ್ಲ, ಅವಾಗೇ ಜಾಸ್ತಿ ದಪ್ಪ ಆಗಿಬಿಡ್ತೀವಿ.
ತಿನ್ನೋದ್ರಿಂದ ನಾವು ತಿನ್ನೋದು ಕಡಿಮೆನೇ, ಬಟ್ ವೆಯ್ಟ್ ಗೇನ್ ಮಾತ್ರ ತುಂಬಾ ಆಗಿಬಿಟ್ಟಿದ್ದೀನಿ ಈ ಸರಿ ನಾನು. ಸೊ ಏನೋ ಈ ಡ್ರೆಸ್ಸಲ್ಲಿ ಈ ಥರ ಕಾಣಿಸ್ತಾ ಇದ್ದೀನಿ ಗೊತ್ತಿಲ್ಲ. ಸೊ ಬನ್ನಿ, ಈ ಥರ ಯಾವಾಗನ ಟೈಮ್ ಸಿಕ್ಕಿದಾಗ ಬಂದು ವೆಯ್ಟ್ ಲಾಸ್ನ ಮಾಡ್ಕೋಬೋದು.
ನೋಡ್ಬೋದು, ಪಾರ್ಕಿಗೆ ಬಂದಿದ್ದೀವಿ ವಾಕ್ ಮಾಡೋದಕ್ಕೆ. ಅಂಜಲಿ ಚೇತನ್ ಇಬ್ಬರೂ ಫೋಟೋ ಹಿಡಿತಾವ್ರೆ. ಸೊ ಬನ್ನಿ, ಇವಾಗ ವಾಕ್ ಮಾಡಿಕೊಂಡು ಮನೆಗೆ ಹೋಗೋಣ. ಸೊ ಕತ್ಲೆ ಆಗ್ತಾ ಬಂದಿದೆ. ಸೊ ಇವತ್ತು ಗುರುವಾರ ರಜೆ ಇತ್ತು ಅಂತೇಳಿ ಪಾರ್ಕ್ ಬಂದಿದ್ವಿ. ಇಲ್ಲೇ ನಮ್ಮ ಅಂಗಡಿ ಹತ್ರನೇ ಇದೆ, ಬಟ್ ನಾನು ಯಾವತ್ತೂ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು. ನೋಡಿ, ಚೇತನ್ ಇವಾಗ ಫೋಟೋ ಹಿಡ್ಸೋದ್ರಲ್ಲಿ ಬ್ಯುಸಿಯಾಗಿದ್ದಾನೆ. ಹಾಂ, ಆಯಿತು ಬಾ, ಸಾಕು.
ಇಲ್ಲಿ ಚೇತನ್ ಅಂಜಲಿ ಫೋಟೋ ತೆಗೆಯೋದ್ರಲ್ಲಿ ಬ್ಯುಸಿ ಇದ್ದಾರೆ. ಸೊ ಚೇತನ್ ಅಂತೂ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲನೂ ಎಡಿಟ್ ಮಾಡಿ ಹಾಕ್ತಾ ಇರ್ತಾನೆ, ಯೂಟ್ಯೂಬಲ್ಲೂ ಹಾಕ್ತಾನೆ. ಹಾಗಾಗಿ ಜಾಸ್ತಿ ಫೋಟೋಗಳು ಹಿಡಿಯೋದಕ್ಕೆ ಬ್ಯುಸಿ ಇದ್ದರು. ಮತ್ತು ನಾವು ಬಂದಿದ್ದು ಸಾಯಂಕಾಲ ಇವತ್ತು, ಹಾಗಾಗಿ ಸ್ವಲ್ಪ ಕತ್ಲೆ ಕತ್ಲೆ ಥರನೇ ಆಗಿತ್ತು ಸಾಯಂಕಾಲ. ಹಾಗಾಗಿ ಬೇಗ ಬೇಗನೆ ಆಟ ಆಡಿಸ್ಕೊಂಡು ಹೋಗ್ತಾ ಇದ್ವಿ.
ಸೊ ಓಕೆ ಫ್ರೆಂಡ್ಸ್, ನೋಡ್ಬೋದು ಕತ್ಲೆ ಆಯಿತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಫುಲ್ ಕತ್ಲೆ ಆಗೋಯ್ತು.
ಸ್ವಲ್ಪ ಈ ಥರ ಪಾರ್ಕಿಗೆ ಹೋಗ್ತೀವಿ ಅಂದರೆ ಒಂದು ಸ್ವಲ್ಪ ಬೇಗ ಹೋಗಬೇಕು ಮಕ್ಕಳನ್ನ ಕರ್ಕೊಂಡು. ಯಾಕಂದರೆ ಮಕ್ಕಳು ಬರೋದಕ್ಕೆ ರೆಡಿನೇ ಇರಲ್ಲ. ಯಾಕಂದರೆ ಅಲ್ಲಿ ಆಟ ಆಡೋದು ಎಲ್ಲ ಥರ ಇರುತ್ತೆ. ಹಾಗಾಗಿ ಆಟ ಆಡೋದ್ರಲ್ಲೇ ಬ್ಯುಸಿ, ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಅಂತೇಳಿ ಕತ್ಲೆನೇ ಆಗೋಯಿತು. ಇನ್ನು ಬರ್ತಾ ನಾವು ಇವತ್ತು ಕ್ರಿಸ್ಮಸ್ ಇರುತ್ತೆ ಗುರುವಾರದ ದಿವಸ, ಹಾಗಾಗಿ ಅಲ್ಲಿ ಫುಲ್ಲು ಯಾವುದು ಚರ್ಚ್ ಹತ್ರ ಫುಲ್ ಮೇಳ ನಡೀತೈತೆ, ಅಂದರೆ ಜಾತ್ರೆ ಥರ ಫುಲ್ಲು ಏನೇನೋ ಸಾಮಗ್ರಿಗಳೆಲ್ಲ ಹಾಕಿದ್ರು. ಹಾಗೆ ನೋಡ್ಕೊಂಡು ಬಂದ್ವಿ, ಏನೂ ತಗೊಂಡಿಲ್ಲ. ಸೊ ಬರ್ತಾ ತುಂಬಾ ಸ್ವಲ್ಪ ಕತ್ತಲೆ ಆಗಿತ್ತಲ್ಲ, ಬರ್ತಾ ಇನ್ನು ಮನೆಗೆ ಚಿಕನ್ ತಗೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದು ಇವಾಗ ಚಿಕನ್ ಫ್ರೈ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ಮುಂಚೆ ಫಸ್ಟು ಅನ್ನಕ್ಕಿಟ್ಟಿದ್ದೀನಿ, ಹಾಗೆ ಟೀ ಮಾಡಿಬಿಟ್ಟು ಹೋಗಿದ್ದೆ, ಅದನ್ನು ಬಿಸಿ ಮಾಡಿ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಟ್ಟು ಅಷ್ಟರಲ್ಲಿ ಬಿಸಿ ಆಗೋ ಅಷ್ಟರಲ್ಲಿ ಪಾತ್ರೆಗಳಿರುತ್ತಲ್ಲ, ಇನ್ನು ಪಾತ್ರೆಗಳು ಒಂದು ತೊಳೆದು ಬಿಡ್ತೀನಿ ನಾನು. ಬೆಳಿಗ್ಗೆಯಿಂದ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಇದೆ, ಮತ್ತೆ ಇನ್ನು ಇಡೋದು ಬೇಡ ಪಾತ್ರೆ ಅಂತೇಳಿ ಫಸ್ಟು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಟೀ ಮಾಡಿಕೊಟ್ಟು ಇವಾಗ ಚಿಕನ್ಗೆ ಇಡ್ತಾಯಿದ್ದೀನಿ. ಕಡಾಯಿಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ, ಸ್ವಲ್ಪ ಕರಿಬೇವು, ಹಾಗೆ ಒಂದು ಈರುಳ್ಳಿ ಹಾಕಿದ್ದೀನಿ ಉದ್ದಕ್ಕೆ ಹೆಚ್ಚಿರೋದು. ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಅಚ್ಕಾರದ ಪುಡಿ 1 ಟೇಬಲ್ ಸ್ಪೂನ್ ಹಾಕಿ ಅದನ್ನು ಕೂಡ ಫ್ರೈ ಮಾಡಿದ್ದೀನಿ. ತೊಳೆದಿಟ್ಟಿರೋಂಥ 1 kg ಚಿಕನ್ನ ನೀರು ಇರಬಾರ್ದು, ನೀರೆಲ್ಲ ಬಗ್ಗಿಸ್ಕೊಂಡಿರಬೇಕು. ಸೊ ಅದು ಚಿಕನ್ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಎಣ್ಣೆಯಲ್ಲಿ ಬಾಡಿಸೋದಾದಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲಾನ ಹಾಕಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಚಿಕನ್ ಮಸಾಲಾನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಅಂದರೆ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ಚಿಕನ್ ಬೇಯೋ ಅಷ್ಟರಲ್ಲಿ ಒಂದು ಮಸಾಲೆ ಕೂಡ ರೆಡಿ ಮಾಡ್ಕೋಬೋದು. ಮಸಾಲ ಬಂದು ಒಂದು ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಕೊತ್ತಂಬರಿ, ಒಂದು 4 ಟೊಮ್ಯಾಟೊ, ಒಂದೆರಡು ಈರುಳ್ಳಿ, ಚಿಕ್ಕ ಚಿಕ್ಕದು ಈರುಳ್ಳಿ 4 ಹಾಕಿ ಒಂದೆರಡು ಹಾಕಿದ್ದೀನಿ ಅಷ್ಟೇ. ಹಾಗೆ ಹಸಿ ಕೊಬ್ಬರಿ, ಸ್ವಲ್ಪ ಚಕ್ಕೆ, ಗಸಗಸೆ ಇಷ್ಟನ್ನು ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಅಷ್ಟರಲ್ಲಿ ಇಲ್ಲಿ 3/4% ಚಿಕನ್ ಬೆಂದಿರತ್ತೆ ಮಸಾಲೆ ರುಬ್ಬೋ ಅಷ್ಟರಲ್ಲಿ. ಸೊ ನೋಡ್ಬೋದು, ಅವಾಗವಾಗ ಮಿಕ್ಸ್ ಮಾಡ್ತಾನೆ ಬೇಯಿಸ್ಕೊಂಡು ಇನ್ನು ರುಬ್ಬಿರೋಂಥ ಮಸಾಲೆನ ಹಾಕಿ ಒಂದೆರಡು ನಿಮಿಷ ಮಸಾಲೆ ಜೊತೆಗೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ನೀರು ಹಾಕಿ ಒಂದು ಚಿಟಿಕೆ ಅರಶಿನ ಪುಡಿನ ಹಾಕಿ ಅವಾಗವಾಗ ಮಧ್ಯೆ ಮಧ್ಯೆ ಸ್ವಲ್ಪ ತಿರ್ಗಿಸ್ಕೊತಾನೆ ಬೇಯಿಸ್ಕೊಂಡ್ರೆ ಚಿಕನ್ ಫ್ರೈ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಈ ವಿಡಿಯೋನ 2 ದಿವಸ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಅಡುಗೆ ಮಾಡಿಬಿಟ್ಟು ಇನ್ನು ಮತ್ತೆ ನಾನು ಊಟ ಮಾಡಿದ್ಮೇಲೆ ವ್ಲಾಗ್ಸ್ ಏನು ಕಂಟಿನ್ಯೂ ಮಾಡಿಲ್ಲ. ಮತ್ತು ನೆಕ್ಸ್ಟ್ ಡೇ ನಮ್ಮ ಮನೆಗೆ ಹೋಗಿ ಗಿಡಕ್ಕೆಲ್ಲ ನೀರು ಹಾಕಿದಾಗ ವ್ಲಾಗ್ಸ್ನ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ತೋರಿಸ್ತೀನಿ ಇವಾಗ. ಸೊ ನೋಡ್ಬೋದು ಚಿಕನ್ ಫ್ರೈ ರೆಡಿ ಆಗ್ತಾ ಇದೆ. ಸೊ ಆವಾಗ ಸ್ವಲ್ಪ ತಿರ್ಗಿಸ್ಕೊತಾನೆ ಬೇಯಿಸ್ಕೊಬೇಕು. ಅಂದರೆ ಸ್ವಲ್ಪ ಎಣ್ಣೆ ತೇಲೋವರೆಗೂ. ನಮ್ಮ ಮನೇಲಿ ಸಾರಿಗಿಂತ ಈ ರೀತಿ ಚಿಕನ್ ಫ್ರೈಗಳು ತುಂಬಾ ಇಷ್ಟಪಟ್ಟು ತಿಂತೀವಿ ಎಲ್ಲರೂ ಅಷ್ಟೇ. ಇನ್ನು ಚಿಕನ್ ಫ್ರೈ ಕೂಡ ರೆಡಿ ಆಯಿತು. ಇವಾಗ ಅಮ್ಮನಿಗೆ ಜೋಳದ ರೊಟ್ಟಿ ಜೊತೆ ಹಾಕ್ಕೊಟ್ಟಿದ್ದೀನಿ. ಇನ್ನು ನಮಗೆಲ್ಲ ರೈಸ್ ಜೊತೆಗೆ ಮಾಡಿ ಇನ್ನು ಎಲ್ಲರಿಗೂ ಬಡಿಸ್ಬಿಟ್ಟು ನಾವು ತಿಂದುಬಿಟ್ಟು ಆಯಿತು. ಇವತ್ತಿನ ಗುರುವಾರ ನೋಡಿ ಹೇಗೆ ಹೋಯಿತು ಅಂತಲೇ ಗೊತ್ತಾಗಿಲ್ಲ. ಸೊ ಬೇಗ ಕೆಲಸದನ್ನೇ ಆಗೋಯ್ತು, ಒಂದು 5 ನಿಮಿಷ ಕೂಡ ಕೂತ್ಕೊಂಡಿಲ್ಲ. ಅಷ್ಟು ಕೆಲಸ ಅದು ಇದು ಅಂತ ಇದ್ದೇ ಇರುತ್ತೆ, ವಿಡಿಯೋ ಮಾಡ್ಕೊಳ್ಳೋದು ಅದೆಲ್ಲ ಇರುತ್ತೆ. ಹಾಗೆ ಕೇಕೆಲ್ಲ ಮಾಡಿಕೊಂಡೆ ಅವತ್ತು. ಆ ಬ್ಲಾಗ್ಸ್ನು ಅವತ್ತೇ ಅಪ್ಲೋಡ್ ಮಾಡಿದ್ದೆ ನಾನು, ಪ್ಲಮ್ ಕೇಕ್ ಡ್ರೈ ಫ್ರೂಟ್ದು. ಸೊ ಅದನ್ನು ನೋಡಿಲ್ಲ ಅಂದರೆ ಆ ಬ್ಲಾಗ್ಸನ್ನು ನೋಡಿ. ಸೊ ಇಷ್ಟೆಲ್ಲ ಮಾಡಿದ್ನಲ್ಲ, ಒಂದು ಸೆಕೆಂಡ್ ಕೂತ್ಕೊಂಡಿಲ್ಲ ಅವತ್ತು ಗುರುವಾರದ ದಿವಸ. ಮನೇಲಿ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಎಲ್ಲ ಕೆಲಸನ ನಾನು, ಅಂಜಲಿ ಎಲ್ಲರೂ ಸೇರ್ಕೊಂಡು ಒಂದೊಂದು ಕೆಲಸಗಳನ್ನ ಮಾಡಿಕೊಂಡು ಈ ರೀತಿ ಆಚೆ ಹೋಗ್ಬಿಟ್ಟು ಬಂದು ಮತ್ತು ನೆಕ್ಸ್ಟ್ ಡೇ ನಾನು ಮತ್ತೆ ನೈಟಿಂದ ಅಂಗಡಿಗೆ ಹೋಗ್ಬಿಟ್ಟು ಬಂದು ನಮ್ಮ ಮನೆ ಹತ್ರ ಬಂದು ಸೊ ಗಿಡಕ್ಕೆಲ್ಲ ನೀರು ಹಾಕ್ತಾಯಿದ್ದೀನಿ. ಹೀರೆಕಾಯಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಮತ್ತು ಮಣ್ಣೆಲ್ಲ ತುಂಬಿಸ್ಕೊಂಡು ನಾನು ಅಲ್ಲಿ ಇಟ್ಟಿದ್ದೀನಿ. ಆ ಮಣ್ಣೆಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ ತುಂಬ, ಯಾಕಂದರೆ ಇವಾಗ ಚಳಿ ಇರೋದ್ರಿಂದ ಬೇಗ ನೀರು ಡ್ರೈ ಆಗಲ್ಲ, ಹಾಗೆ ತ್ಯಾವ ಹಾಗೆ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮತ್ತೆ ಮಣ್ಣು ಹಾಕಿ ಅದ್ರ ಮೇಲೆ ಒಂಚೂರು ನೀರು ಚುಂಬಿಸ್ಬಿಟ್ಟು ಬಂದ್ವಿ. ಇನ್ನು ಪಕ್ಕದಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಮನೆ ಕಟ್ತಾ ಇದ್ದಾರೆ, ಅದ್ರ ಮೋಲ್ಡ್ ಹಾಕಿದ್ರು. ಸೊ ನೀರೆಲ್ಲ ತುಂಬಿಸಿಟ್ಟಿದ್ದಾರೆ, ಗೊತ್ತೇ ಆಗಿಲ್ಲ. ಕೈ ಹಾಕಿ ನೋಡ್ತೀನಿ ನೀರು ಹೋಗ್ತಾಯಿತ್ತು. ಹಾಗಾಗಿ ಅದನ್ನು ಸ್ವಲ್ಪ ಹಂಗೆ ವಿಡಿಯೋ ಮಾಡಿಕೊಂಡೆ ನಾನು. ಇನ್ನು ಮತ್ತೆ ನಾನು ನೈಟ್ ಊಟಕ್ಕೆ, ಇದು ನೆಕ್ಸ್ಟ್ ಡೇ ಅಂತ ಹೇಳಿದಲ್ಲ, ನೈಟ್ ಊಟಕ್ಕೆ ಸೊಪ್ಪು ಸಾರು ಮಾಡಿಕೊಂಡು ಇನ್ನು ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆ ಈ ಸೊಪ್ಪು ಸಾರು ರೆಸಿಪಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಾಗಿತ್ತು. ಈ ಥರ ಸೊಪ್ಪು ಸಾಂಬಾರು ಏನಾದರೂ ಮಾಡಿಕೊಂಡಾಗ ಮುದ್ದೆ ಇರಬೇಕು ಬಿಸಿ ಬಿಸಿಯಾಗಿ. ಇವಾಗ ಚಳಿ ಇರೋದ್ರಿಂದ ಬಿಸಿ ಬಿಸಿ ಮುದ್ದೆಗೆ ಒಂದು ಸ್ವಲ್ಪ ತುಪ್ಪ ಹಾಕಿ ಈ ರೀತಿ ಸೊಪ್ಪು ಸಾರಿಂದ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಯಾವಾಗೂ ಅಷ್ಟೇ ಸೊಪ್ಪು ಸಾರು ಮಾಡಿದಾಗ ಒಂದು ಸಣ್ಣ ಸಣ್ಣದಾಗಿರೋಂಥ 3 ಮುದ್ದೆ ಮಾಡ್ಕೋತೀನಿ. ಸೊ ನನಗೊಂದು, ಅಣ್ಣನಿಗೊಂದು, ಅಮ್ಮನಿಗೊಂದು. ಸೊ ಮಕ್ಕಳು ಯಾರು ತಿನ್ನೋದಿಲ್ಲ, ನಮ್ಮ ಮನೆಯವರು ತಿನ್ನಲ್ಲ ಮುದ್ದೆ. ಇನ್ನು ಸೊಪ್ಪು ಸಾರು ಮುದ್ದೆ ಎಲ್ಲರಿಗೂ ಬಡಿಸಿದ್ದೀನಿ. ನಮ್ಮ ಮನೆಯವ್ರು ರೈಸ್ ಹಾಕ್ಕೊಂಡಿದ್ದಾರೆ. ಸೊ ಹೇಗಿದೆ ಅಂತ ಹೇಳಿ ನೋಡಿ ಎಲ್ಲರೂ ಹೇಳ್ತಾ ಇದ್ದಾರೆ, ಸೂಪರಾಗಿದೆ ಅಂತ ಹೇಳಿ. ಎಲ್ಲರಿಗೂ ಇಷ್ಟ ಆಗುತ್ತೆ ನಾನು ಮಾಡೋವಂಥ ಸೊಪ್ಪು ಸಾರು, ತುಂಬಾ ಟೇಸ್ಟ್ ಇರುತ್ತೆ. ಸೊ ಈ ಸೊಪ್ಪು ಸಾರು ರೆಸಿಪಿನ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಸೊ ಇವತ್ತು ಮತ್ತು ಗುರುವಾರ ಎಲ್ಲಿ ಹೋಗಿದ್ವಿ ಅದೆಲ್ಲನೂ ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಬೆಳಿಗ್ಗೆ ನಾನು ಮೆಹಂದಿ ಹಾಕಿದ್ದೆ ಅಂಗಡಿಯಿಂದ. ಅಂದರೆ 2-3 ದಿವಸ, 3 ದಿವಸ ಈ ಬ್ಲಾಗ್ನ ನಾನು ಮಾಡಿರೋದು. ಮೆಹಂದಿ ಹಾಕಿದ್ನಲ್ಲ, ಹಾಗೆಯೇ ತೋರಿಸಿಲ್ಲ ಮೆಹಂದಿ, ಸುಮಾರು ವೀಡಿಯೋಗಳಲ್ಲಿ ತೋರಿಸ್ತಾ ಇರ್ತೀನಿ. ಹಾಗಾಗಿ ಮೆಹಂದಿ ಹಾಕ್ಕೊಂಡು ನೈಟು ಹೇರ್ ವಾಶ್ ಮಾಡಿಕೊಂಡು ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಹೇರ್ ಚೆನ್ನಾಗಿ ಒಣಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಎಣ್ಣೆಯಿಂದ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಮೇಲೆ ಕಟ್ಕೊಂಡ್ಬಿಡ್ತೀನಿ.
ಇನ್ನು ಸಂಜೆ ಅಂಗಡಿಗೆ ಹೋಗ್ಬಿಟ್ಟು ಬಂದು ಮತ್ತು ನಾನು ತಲೆಗೆ ಶಾಂಪೂ ಹಾಕಿ ಸ್ನಾನನ ಮಾಡ್ಕೊಳ್ತೀನಿ. ಆವಾಗ ಒಂದು ಹೇರ್ ಕೇರ್ ರುಟೀನ್ ಪೂರ್ತಿ ಆಗುತ್ತೆ. ಸೊ 2 ದಿವಸ ಬೇಕು ಹೇರ್ ಕೇರ್ ರುಟೀನ್ ಮಾಡ್ಕೊಳ್ಳೋದಕ್ಕೆ. ಈ ವೈಟ್ ಹೇರ್ಗಳಾಗ್ಬಿಟ್ರೆ ಅಂತೂ ಮೆಹಂದಿ ಹಾಕ್ಕೊಳ್ಬೇಕು. ಸೊ ಅದೆಲ್ಲ ತುಂಬಾ ಕಷ್ಟ ಆಗ್ಬಿಡುತ್ತೆ. ಇವಾಗ ಚಳಿ ಇರೋದ್ರಿಂದ ಮೆಹಂದಿ ಹಾಕ್ಕೊಳ್ಳೋದಕ್ಕೆ ಭಯ ಆಗ್ಬಿಡುತ್ತೆ, ಎಲ್ಲಿ ಕೋಲ್ಡ್ ಆಗಿಬಿಡುತ್ತೋ ಅಂಥೇಳಿ. ಸೊ ಎಲ್ಲ ಕೆಲಸನ ಮುಗಿಸ್ಕೊಂಡೆ. ಇನ್ನು ನಾಳೆ ನಾನು ಹೇರ್ ವಾಶ್ ಮಾಡಿಕೊಂಡು ಮತ್ತೆ ನಾಳೆ ಈ ಬ್ಲಾಗ್ಸ್ನ ಇಲ್ಲಿಂದನೇ ನೆಕ್ಸ್ಟ್ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತಾ ಇಲ್ವಾ ಅಂಥೇಳಿ ಕಮೆಂಟ್ ಮಾಡಿ, ಹೇಗಿತ್ತು ಅಂಥೇಳಿ ಕೂಡ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ. ಬಾಯ್.